Hello friends, welcome to Savithri cooking YouTube channel. ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಫಿಶ್ ಕಬಾಬ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಮೈದಾ ಹಿಟ್ಟು one table spoon, cornflour one table spoon, ಕಡಲೆ ಹಿಟ್ಟು ಒನ್ ಟೇಬಲ್ ಸ್ಪೂನ್, ಬಾಂಬೆ ರವೆ ಒನ್ ಟೇಬಲ್ ಸ್ಪೂನ್, ಉಪ್ಪು ಅರ್ಧ ಟೀ ಸ್ಪೂನ್, ಜೀರಿಗೆ ಪುಡಿ ಒನ್ ಟೀ ಸ್ಪೂನ್, ಮೆಣಸಿನ ಪುಡಿ ಒನ್ ಟೀ ಸ್ಪೂನ್, ಅಚ್ಚ ಖಾರದ ಪುಡಿ ಒನ್ ಟೇಬಲ್ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒನ್ ಟೇಬಲ್ ಸ್ಪೂನ್, ನಿಂಬೆಹಣ್ಣು ಅರ್ಧ ಹೋಳು, ಮೊಟ್ಟೆ ಒಂದು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಕಾಟ್ಲಾ ಮೀನನ್ನು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಮೀನಿಗೆ ಚೆನ್ನಾಗಿ ಮಸಾಲೆ ಇಳಿಯೋ ಥರ ಕಲಿಸ್ಕೊಂಡು ಎರಡು ಅವರ್ ಮುಚ್ಚಳ ಮುಚ್ಚಿಬಿಟ್ಟು ನೆನೆಯೋದಕ್ಕೆ ಬಿಡಬೇಕು. ನಿಮ್ಮ ಹತ್ರ ಟೈಮ್ ಇದ್ದರೆ ಎರಡು ಅವರ್ ನೆನೆಸ್ಕೊಳ್ಳಿ, ಇಲ್ಲ ಅಂದರೆ ಅರ್ಧ ಗಂಟೆ ಕೂಡ ನೆನೆಸ್ಬಿಟ್ಟು ಮಾಡ್ಕೋಬೋದು. ಎರಡು ಅವರ್ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪೀಸ್ಗಳಿಗೆಲ್ಲ ಮಸಾಲೆ ಎಷ್ಟು ಚೆನ್ನಾಗಿ ಇಳ್ಕೊಂಡಿದೆ. ಡೀಪ್ ಫ್ರೈ ಮಾಡೋದಕ್ಕೆ ಒಂದು ಗ್ಲಾಸ್ನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೇ ಮೀಡಿಯಮ್ ಉರಿ ಇಟ್ಕೊಂಡು ಮೀನು ಪೀಸ್ಗಳನ್ನ ಹಾಕೋತಾ ಇದ್ದೀನಿ. ಒಂದು ಸೌಟಿನ ಸಹಾಯದಿಂದ ಈ ಥರ ಎಣ್ಣೆ ಹಾಕ್ತಾ ಹೋಗಿ, ಬೇಗನೂ ಫ್ರೈ ಆಗುತ್ತೆ, ಎಣ್ಣೆನೂ ಸೇವ್ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಬೆಂದ ಮೇಲೆ ಟರ್ನ್ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನು ಡಬಲ್ ರೋಸ್ಟ್ ಕೂಡ ಮಾಡ್ಕೋಬೋದು. ಅರ್ಧಂಬರ್ಧ ಬೆಂದ ಮೇಲೆ ಎತ್ತಿಟ್ಕೊಂಡು ಐದು ನಿಮಿಷ ಆದಮೇಲೆ ಮತ್ತೆ ಡೀಪ್ ಫ್ರೈ ಮಾಡ್ಕೋಬೋದು. ಆಗಿದೆ, ಇವಾಗ ಎತ್ತಿಟ್ಕೊತೀನಿ. Fish kebab ready to serve.